MC Sudhakar Reddy ಉನ್ನತ ಶಿಕ್ಷಣ.
ಚಿಂತಾಮಣಿ ತಾಲೂಕು ಗುಟ್ಟಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಬೆಂಬಲಿಗರು ಎಲ್ಲ 12 ಸ್ಥಾನಗಳಲ್ಲಿ ಗೆಲುವು ಸಾಧಿಸುವುದರ ಮೂಲಕ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಭಾನುವಾರ ಗುಟ್ಟಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಾದ ಮಧು ಎಸ್, ಮುನ್ಶಾಮಪ್ಪ, ಜಿ ಮುನಿಯಪ್ಪ, ರಾಮಕೃಷ್ಣಪ್ಪ, ರುಕ್ಮಿಣಿಯಮ್ಮ, ದೇವಪ್ಪ, GN ನಾರಾಯಣಸ್ವಾಮಿರವರು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿದ್ದು, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ನಾರಾಯಣಸ್ವಾಮಿ, ಹಿಂದುಳಿದ ವರ್ಗ ಎ ಕ್ಷೇತ್ರದಿಂದ ಆನಂದ, ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ ಶ್ರೀನಿವಾಸ್ ಹಾಗೂ ಮಹಿಳಾ ಮೀಸಲು ಕ್ಷೇತ್ರದಿಂದ ಜಯಲಕ್ಷ್ಮಿ, YM ಮುನಿಲಕ್ಷ್ಮಮ್ಮರವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಲೀಲಾವತಿರವರು ತಿಳಿಸಿದ್ದಾರೆ. ಇನ್ನು ಚುನಾವಣೆಯಲ್ಲಿ ವಿಜೇತರಾದ ಕಾಂಗ್ರೆಸ್ ಪಕ್ಷ ಬೆಂಬಲಿತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗುಟ್ಟಳ್ಳಿ ಗ್ರಾಮದ ಮುಖಂಡರಾದ GM Manjunath, Munegowda, Pillanjanappa, ಸಾಧು ಆಂಜನಪ್ಪ, ಕೋಟೆ ಮಂಜುನಾಥ್ ಸೇರಿದಂತೆ ಗುಟ್ಟಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಈ ವರ್ಷ ಚುನಾವಣೆ ಬಂದಿದ್ದು, ಕಾಂಗ್ರೆಸ್ ಅಭ್ಯರ್ಥಿಗಳು 12 ಜನ ಜಯಶೀಲರಾಗಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಹು ಮತಗಳನ್ನು ತಗೊಂಡು ಚೆನ್ನಾಗಿ ಗೆದ್ದಿದ್ದಾರೆ.
ಸಂಘ ನಾವು ಯಾವ ಥರ
ಮತದಾರರು ಎಲ್ರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ಮಾಡಿದ್ದಕ್ಕೆ ಎಲ್ರಿಗೂ ನನ್ನ ಅಭಿನಂದನೆ.
ಸಂಘ ಯಾವ ರೀತಿ ಬೆಳೆಸ್ಕೊಂಡು ಹೋಗ್ತೀರಾ?
ಸಂಘನೂ ಚೆನ್ನಾಗೇ ಬೆಳೀತಿದೆ, ಹಿಂದಿನಿಂದನೂ ಚೆನ್ನಾಗಿ ಬೆಳ್ಕೊಂಡು ಬಂದಿದೆ, ಮುಂದೆನೂ ಚೆನ್ನಾಗಿ ಬೆಳೆಯುತ್ತೆ, ಅದಕ್ಕೇನು ಸಂಶಯ ಇಲ್ಲ.
10-12 ವರ್ಷದಿಂದ ನಾವು ಏನು ಮಾಡಿ ಪ್ರಯತ್ನ ಮಾಡಿದ್ರು ನಮಗೆ ಕಾಂಗ್ರೆಸ್ ಪಕ್ಷ ನಮಗೆ ಸುಧಾಕರ್ ಪಾರ್ಟಿ ಬರಲಿಲ್ಲ. ಅದರಿಂದ 5 ವರ್ಷದಿಂದ ನಾವು ಬಾಧೆ ಬಿದ್ದು ಈಗ ನಾವು ಸಮಸ್ಯೆಗಳಾಗಿ ಎಲ್ಲರೂ ಪಾರ್ಟಿಗಾಗಿ ಸುಧಾಕರ್ ಪಾರ್ಟಿ ನಾವು ಗೆಲ್ಲಿಸಿ 12 ಮುಂದೆ ಅಭಿವೃದ್ಧಿ ಮಾಡಬೇಕಾಗಿ ನಾವು ಸುಧಾಕರ್ ಪಾರ್ಟಿ.
ನಿಮ್ಮ ಹೆಸರಣ್ಣ?
ರಾಮಕೃಷ್ಣಪ್ಪ, ರೈತ ಸಂಘ ಅಧ್ಯಕ್ಷ.